ಹಾಸನ ಜಿಲ್ಲೆಯ ವಿವಿಧ ಕಡೆಗಳಲ್ಲಿ ವರ್ಷದ ಮೊದಲ ವರ್ಷಧಾರೆಯಾಗಿದೆ. ಅಕಾಲಿಕ ಮಳೆಗೆ ಕಾಫಿ ಬೆಳೆಗಾರರು ಕಂಗಾಲಾಗಿ ಹೋಗಿದ್ದಾರೆ. ಕಟಾವು ಮಾಡಿ ಒಣಗೋದಕ್ಕೆ ಹಾಕಿದ್ರು ಕಾಫಿ ಬೆಳೆ. ಈಗ ವರುಣ ಬಂದಂಥ ಹಿನ್ನೆಲೆ ಕಾಫಿ ಬೆಳೆ ಹಾನಿಯಾಗಿದೆ. ಸಕಲೇಶಪುರ, ಬೇಲೂರು ತಾಲೂಕಿನ ಹಲವು ಕಡೆಗಳಲ್ಲಿ ಕಾಫಿ ಬೆಳೆ ಹಾನಿ. ಅತಿವೃಷ್ಟಿಯಿಂದ ಬೆಳೆ ಕಳೆದುಕೊಂಡಿದ್ದಂತಹ ಬೆಳೆಗಾರರಿಗೆ ಮತ್ತೆ ಹೊಡೆತ. ಸಂಕಷ್ಟದ ಮೇಲೆ ಸಂಕಷ್ಟ, ಗಾಯದ ಮೇಲೆ ಬರೆ ಎಳೆದಂತೆ ಅಕಾಲಿಕ ಮಳೆ ಮಾಡಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಪರದಾಡ್ತಾ ಇದ್ದಾರೆ ಕಾಫಿ ಬೆಳೆಗಾರರು. ಕಾಫಿ ಕಟಾವು ಮಾಡಿ ಒಣಗೋದಕ್ಕೆ ಹಾಕಿದ್ರು, ಆದರೆ ಅಕಾಲಿಕವಾಗಿ ಸುರಿದಂತಹ ಮಳೆ ಬೆಳೆದಂತಹ ಬೆಳೆಯನ್ನ ಹಾನಿ ಮಾಡಿದೆ. ತಮ್ಮ ಬೆಳೆಯನ್ನ ಉಳಿಸ್ಕೊಳ್ಳೋದಕ್ಕೆ ಬೆಳೆಗಾರರು ಪರದಾಡ್ತಾ ಇದ್ದಾರೆ. ಹಾಸನ ಜಿಲ್ಲೆಯ ಹಲವು ಕಡೆಗಳಲ್ಲಿ ಈ ಪರಿಸ್ಥಿತಿ. ಸಕಲೇಶಪುರ, ಬೇಲೂರು ಈ ಭಾಗದಲ್ಲೆಲ್ಲ ವರ್ಷದ ಮೊದಲ ವರ್ಷಧಾರೆಯಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.